ಅದೇ ಅವ್ರು ಇದು ಮಾಡಿ ಬಿಡು ಮಾಡ್ತಾರೆ.
ನಡ್ರಿ.
ಆಯ್ತಾ ಸರ್? ಅದೇ ಭಾಗ್ಯಮ್ಮ.
ಆ ಕಡೆ ಇದು ಮಾಡ್ಬಿಟ್ಟು.
ನಾನು ಪ್ಲೀಸ್.
ನಿಂತ್ಕೊಳ್ಳಿ.
ನೀನು
ಯಾರ್ದು ಅದು?
ಫಸ್ಟ್ ಭಾಗ್ಯ ಮಾಡ್ಕೊಡಿ ಅಲ್ವಾ ದೊಡ್ಡವರು.
ಕೊಡಿ. ಕೊಡಿ ಕೊಡಿ, ಹಾರ ಕೊಡಿ, ಶಾಲ್ ಕೊಡಿ.
ಶರಣ KB ಭಾಗ್ಯಮ್ಮನವರು ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಓದಿ ಬನ್ನಿ, ಇಲ್ಲಿ ಓದಿ ಬನ್ನಿ ಈ ಕಡೆ. ಹ್ಞೂ.
ಅಭಿನಂದನಾ ಪತ್ರ, ಅರ್ಚನೆ,
ಕೂತ್ಕೊಳ್ಳಿ. ಹಾಂ, ಇರಿ ಒಂದು ನಿಮಿಷ.
ಪೂಜೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಗಳಿಂಗೆರದಿಪ್ಪುದೇ
ಒಂದು ಗೆರಗದಿಪ್ಪದೆ ನೇಮ
ನಿಮ್ಮ ನೇಮ
ಶಂಭುಜಕ್ಕೇಶ್ವರನಲ್ಲಿ
ಶಂಭುಜಕೇಶ್ವರನಲ್ಲಿ ಇವು ಕಾಣಿರಣ್ಣ
ಕಾಣಿರಣ್ಣ ಕಾಣಿರಣ್ಣ ನಿತ್ಯ ನೇಮ.
ನಿತ್ಯ ನೇಮ ಸತ್ಯಕ್ಕೆ. ಶರಣ KB Bhagyamma ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ದಿನಾಂಕ 1/7/2025 KB ಶ್ರೀಕಂಠ ಸ್ವಾಮಿಗಳವರ ಮನೆಯಲ್ಲಿ ತಮ್ಮ ಗುರುಲಿಂಗ ಜಂಗಮ ಪ್ರೇಮಿಗಳಾದ ಶರಣ ಲಿಂಗೈಕ್ಯ ಗೌರಮ್ಮ ಮತ್ತು ಲಿಂಗೈಕ್ಯ ಶರಣ ಗುರು ಲಿಂಗಪ್ಪನವರ ಆರನೇ ಮಗಳಾದ ಕಿರುಗಾವಲು ಗ್ರಾಮದ ಮೈಸೂರು ನಗರದಲ್ಲಿ ವಾಸವಾಗಿರುವ ಶರಣ KB Bhagyamma KC Siddirappa ಇವರನ್ನು ಗುರುತಿಸಿ ಸನ್ಮಾನ ಮಾಡಿ ಗೌರವಿಸಿ ಬಸವಾದಿ ಶರಣರ ಅನುಗ್ರಹ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದನಾ ಪತ್ರವನ್ನು ನೀಡಿರುತ್ತೇವೆ.
ಪ್ರೇಮಿಗಳು Siddirappa
ಬಸವಾದಿ ಶರಣರು ಸದಾ ಅನುಗ್ರಹ ಇರಲಿ ಎಂದು ಹಾರೈಸುವ ಚನ್ನಬಸವಯ್ಯ ಇಂತಿ
ಹಾರೈಸು ಶರಣಾರ್ಥಿಗಳು.
ಶರಣಾರ್ಥಿಗಳೊಂದಿಗೆ ಬಸವಪ್ರಿಯ ನಾಗರಾಜರು ಅಧ್ಯಕ್ಷರು.
ಆಯ್ತು, ಶಾಲು.
ಮತ್ತೆ ಅದು ಫೋಟೋ ತೆಗ್ದು.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅದು ಕೊಡು.
ಇನ್ನೊಂದು ಅವ್ರು ಕೊಟ್ಬಿಟ್ಟು ಒಟ್ಟಿಗೆ ಪುಷ್ಪಾರ್ಚನೆ ಮಾಡೋದು. ಇಲ್ಲಿ ಹೀಗೆ ಇಟ್ಕೊಳ್ಳಿ. ಇದಾಗಿ
ಇದು
ಹಾಕಿ.
ಅಲ್ಲಿದೆ ಫೋಟೋ ಅಲ್ಲಿ.
ಅದೇ ಇದು ತಗೊಳ್ಳಿ, ಫೋಟೋ ತಗೊಳ್ಳಿ.
ಶಾಲು ಕೊಡುತ್ತಾ
ಯಾವುದು ಫೋಟೋ ಅವ್ರದ್ದು?
ಅಲ್ಲೇ
ಇದೆಯಾ?
ಅಲ್ಲೇ ಇದೆಯಲ್ಲ.
ಅಲ್ಲ ಅಲ್ಲ, ಅದು ಅವ್ರದ್ದು ಮಾಡಿಸಿದ್ದೀರಾ ಈ ರೀತಿ?
ಎತ್ಕೊಳ್ಳಿ ಅಲ್ಲಿಗೆ ಅಲ್ಲೇ.
ಕೊಟ್ಟೆ ಕೊಟ್ಟೆ.
ನೋಡಿ ಲೋಕ ಶಾಲಾ ಅಂತಾರೆ ಅಲ್ಲೇ ಶಾಲಾ. ಶಾರದಮ್ಮ. ಹಾಂ, ಅಲ್ಲಿ ಶಾರದಮ್ಮ. ಕೊಡು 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 ಅವ್ರಿಗೆ.
ಕೊಡಿ ಶಾಲು ಕೊಡಿ,
ಶಾಲ್ ಕೊಡು.
ಕೊಡಿ ಹಾರ ಕೊಡಿ.
ಶಾಲೆ ಶಾಲೆ ಕೊಡು.
ಮತ್ತೆ ಫೋಟೋ.
ಒಳ್ಳೇದಾಗಲಿ ಅಮ್ಮ.
ಅವ್ರ ಫೋಟೋ ಮುಖ್ಯ ಒಬ್ಬರಿಗೆ.
ಕೊಡು ಅವ್ರಿಗೆ. ನೀವು ಹಾಕಿ.
ಯಾರು ಹಾಕೋ ಪರವಾಗಿಲ್ಲ.
ಶೈಲಜ ಶೈಲಜ ಅಂತ.
ಶೈಲ ನೀನು.
ಇನ್ನೊಂದು.
ಅದು.
ಮತ್ತೆ ಮತ್ತೆ.
ಅದು ಕೊಡು.
ದೊಳಕಾಗ್ತದೆ. ಅಲ್ಲೇ ಡಬ್ಬ ಐತೆ.
ಹ್ಞೂ.
ಲೈಫ್ ಪುಸ್ತಕ ಎರಡು ಐತೆ.
ಕೊಡು.
ಭಾಗ್ಯಮಂಡಿತ.
ಕೊಡು.
ಹಾಕಿ, ಹಾರ ಹಾಕಿ, ನೀವು ಹಾಕಿ.
ಅದಕ್ಕೆ.
ಇದೆ ಇದು. ಸೈಡ್ ಇಟ್ಕೊಳ್ಳಿ.
ಅದು ಕೊಡು.
ಕೂತ್ಕೊ ಅಮ್ಮ, ಅಮ್ಮ ಕೂತ್ಕೋ.
ಶ್ರೀ ಗುರು, ಓಂ ಶ್ರೀ ಗುರು. ಹೂವು ತಗೊಳ್ಳಿ. ಕೊಡಿ ಅದು ಒಂದೊಂದು ಕೊಡಿ ಎಲ್ರಿಗೂ.
ಕೊಡು. ಶ್ರೀ
ಇರಿ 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 ಇರಿ.
ಮುಂದೆ ಅಲ್ಲಿ ಹಾಕ್ತಾರೆ ಬಿಡು.
ಮಗ ಪುಟಿ ಬಾ.
ಇಲ್ಲಿ ಇಲ್ಲಿ, ಪರಲ್ಲ ಪರಲ್ಲ ಪರಲ್ಲ.
ಫೋಟೋ ತೆಗೀತಾರೆ.
ನೀವು ಹಾಕಿ ಸರ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಬಸವರಾಜ ಭಕ್ತಜನ ಸುರಭೋಜ, ಜಯತು ಜಯ ಕಾರಣಿಕ ಪರಶಿವನ ನಿಜ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜಯ ಗುರು ಬಸವೇಶ, ಹರ ಹರ ಮಹಾದೇವ, ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ, ಸಕಲ ಶರಣ ಸಂತತಂ ಕಿ ಜೈ. ಶರಣು ಶರಣಾರ್ಥಿ. ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸಂಪತ್ತು, ಸಮೃದ್ಧಿ ನಿಮ್ದಾಗ್ಲಿ ಅಮ್ಮ.
ಅಮ್ಮ ಹಾಕಮ್ಮ.
ಹಾಕಿ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಹಾಗೆ.
ಅವ್ರು ಬರ್ಲಿ ಬರ್ಲಿ.
ಬನ್ನಿ ನೀವು.
ಪರಲ್ಲ ಪರವಾಗಿಲ್ಲ.
ಅದು ಫೋಟೋ ತೆಗಿತಾರೆ. ಕಳಿಸ್ಬೇಕಲ್ಲ ನೀವು.
ಇಲ್ಲಿ ಕವರ್ ಆಗ್ತಾ ಇದೆ ನೋಡಿ, ಎಲ್ಲ ಬರ್ತಾ ಇದ್ದಾರೆ ಇದರಲ್ಲಿ.
ಹಾಂ.
ಎಲ್ಲ ಇದ್ದಾರೆ, ಅವರು ಇದ್ದಾರಾ?
ಹಾಂ, ಇದ್ದಾರೆ ಇದ್ದಾರೆ.
ಶ್ರೀ ಗುರು.
ಬನ್ನಿ ನೀವೇ.
ಬನ್ನಿ ಅಕ್ಕ, ಇಲ್ಲಿ ಬನ್ನಿ ಅಕ್ಕ.
ಬನ್ನಿ ಈ ಕಡೆ ಬನ್ನಿ. ಹೋಗಿ, ನಾನು ಆನ್ ಮಾಡ್ಬಿಟ್ಟು ಬರ್ತೀನಿ, ಎಲ್ಲ ಬನ್ನಿ.
ಶ್ರೀ ಎಳೆ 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 ಶ್ರೀ ಗುರು ಎಳೆ ಶ್ರೀ ಗುರು.
ಇಲ್ಲಿ ಬನ್ನಿ, ಈ ಕಡೆ ಬನ್ನಿ, ಹಿಂದೆ ಹಿಂದೆ ಇದ್ರಿ, ಇವ್ರ ಹಿಂದೆ ನಿಂತ್ಕೊಳ್ಳಿ.
ತಂದೆ ನೀನು, ತಾಯು ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ನೀವು ನಿಂತ್ಕೊಬಿಡಿ ಅಮ್ಮ, ನೀವು ನಿಂತ್ಕೊಬಿಡಿ.
ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ನಿಮ್ಮ ಧರ್ಮ, ಲಿಂಗಪತಿ ಶರಣಸತಿ ಜಯ ಬಸವೇಶ ಶರಣಾರ್ಥಿಗಳು ವಿಶ್ವಧರ್ಮಕ್ಕೆ ಜಯವಾಗಲಿ, ಸಕಲ ಜೀವಂತರಿಗೂ ಶ್ರೇಯಸ್ಸಾಗಲಿ, ಲಿಂಗ ಭಕ್ತರಿಗೆ ಶುಭವಾಗಲಿ, ಮಹಾಮನೆಯ ಕುಟುಂಬದವರಿಗೆ ಶುಭವಾಗಲಿ, ಬಸವಾದಿ ಶರಣರ ಸದಾ ಅನುಗ್ರಹದಿಂದ ಹಾರೈಸುತ್ತೇವೆ.
ಸಕಲ ಜೀವ ಲಿಂಗ ಭಕ್ತರಿಗೆ ಶುಭವಾಗಲಿ, ಮಹಾಮನೆಯ ಕುಟುಂಬದವರಿಗೆ ಶುಭವಾಗಲಿ, ಬಸವಾದಿ ಶರಣರ
ಎಲ್ರಿಗೂ ಒಳ್ಳೇದಾಗ್ಲಿ.
Thank you sir, thank you.